E ಬೆವರು ಸುರಿಸಿ ನಿತ್ಯವೂ ದಿನಗೂಲಿ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ಕೃಷಿ ಕೂಲಿ ಕಾರ್ಮಿಕರ ಶ್ರಮಕ್ಕೆ ತಕ್ಕ ಕೂಲಿ ಸಿಗುತ್ತಿಲ್ಲ ಹಾಗಾಗಿ ಸರ್ಕಾರ ಕೃಷಿ ಕೂಲಿಕಾರರಿಗೆ ಕನಿಷ್ಠ ಕೂಲಿ ನಾನ್ನೂರ ಎಂಬತ್ನಾಲ್ಕು ನೀಡುವಂತೆ ಹಾಗೂ ಸರ್ಕಾರ ಕೃಷಿ ಕೂಲಿಕಾರರ ಕಲ್ಯಾಣ ಮಂಡಳಿ ರಚನೆ ಮಾಡಿ ಅವರಿಗೆ ಅಭಯವಾಗಿ ನಿಲ್ಲಬೇಕು ಎಂದು ರಾಜ್ಯ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂಪಿ ಮುನಿವೆಂಕಟಪ್ಪ ಒತ್ತಾಯಿಸಿದರು ಬಾಗಿಪಲ್ಲಿ ಪಟ್ಟಣದ ಸುಂದರಯ್ಯ ಭವನದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಸಮಿತಿಯಿಂದ ಮಹಿಳಾ ಕೃಷಿ ಕೂಲಿಕಾರರ ಜಿಲ್ಲಾ ಮಟ್ಟದ ಸಮಾವೇಶ ನಡೆಯಿತು ಈ ವೇಳೆ ಮಾತನಾಡಿದ ರಾಜ್ಯ ಕೃಷಿ ಕೂಲಿಕಾರರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂಪಿ ಮುನಿವೆಂಕಟಪ್ಪ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಪಾಲು ಗ್ರಾಮೀಣ ಮಳೆಯಾಶ್ರಿತ ವ್ಯವಸಾಯ ಮಾಡುವ ಒಂದೆಕರೆ ಎರಡೆಕರೆಯುಳ್ಳ ಹಾಗೂ ಜಮೀನು ರಹಿತ ಕುಟುಂಬಗಳು ನಿತ್ಯವೂ ತಮ್ಮ ದಿನಗೂಲಿಯನ್ನ ನಂಬಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು పని చేసేవాళ్ళు వాళ్ళు పని చేసేవాళ్ళు రాసి పని చేసేవాళ్ళు వీళ్ళందరినీ కూడా దాని చేస్తారు వాళ్ళు ఏమన్నా పని చేసేటప్పుడు పడిపోతే వాళ్ళకి హాస్పిటల్కి లక్ష రూపాయలు ఉంది వాళ్ళకి ఏమన్నా చాలా సీరియస్ అయితే ఐదు లక్షలు ఇస్తారు వాళ్ళు చచ్చిపోతే ఏమన్నా కానీ వాళ్ళకి పది లక్షలు ఇస్తారు వాళ్ళు ఇల్లు కట్టుకోవాలంటే ఐదు లక్షలు లోన్ ఇస్తారు వడ్డీ లేకుండా వాళ్ళ బిడ్డ ఏమన్నా పెళ్లి చేయాలంటే లక్ష రూపాయలు ఫ్రీగా దుద్ధి ఇస్తారు ఇది స్కీమ్ ఉండేది కనుక ఎవరికే

ಇದರಿಂದಾಗಿ ಕೂಲಿ ಕೆಲಸ ಸಿಕ್ಕರೆ ಒಂದಿಷ್ಟು ಹಣ ಇಲ್ಲವಾದರೆ ಬರೀ ಇಂಥ ದುಸ್ಥಿತಿಯಲ್ಲಿ ಕೂಲಿಕಾರರು ಜೀವನ ಸಾಗಿಸುತ್ತಿದ್ದು ಇವರಿಗೆ ಪ್ರತ್ಯೇಕವಾದ ಯಾವುದೇ ಸರ್ಕಾರದ ಸೌಲಭ್ಯವಿಲ್ಲ ಕಟ್ಟಡ ಕಾರ್ಮಿಕ ಮರಗೆಲಸ ಸೇರಿದಂತೆ ನಾನಾ ವಲಯಗಳ ಕಾರ್ಮಿಕರಿಗೆ ಹಲವಾದರೂ ಸೌಲಭ್ಯಗಳಿವೆ ಆದರೆ ಅನ್ನ ನೀಡುವ ಕೃಷಿ ಕೆಲಸದಲ್ಲಿ ತೊಡಗಿಕೊಂಡವರಿಗೆ ಯಾವುದೇ ಸೌಲಭ್ಯವಿಲ್ಲವಾಗಿದೆ ಹಾಗಾಗಿ ಕೃಷಿ ಕೂಲಿಕಾರರೆಲ್ಲರೂ ಸಂಘಟಿತರಾಗೋಣ ಸರ್ಕಾರದ ಸೌಲಭ್ಯಗಳಿಗಾಗಿ ಹೋರಾಟ ಮಾಡೋಣ ಎಂದರು ಈ ವೇಳೆ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಸಿದ್ಧಗಂಗಪ್ಪ ತಾಲೂಕು ಕಾರ್ಯದರ್ಶಿ ರಘುರಾಮರೆಡ್ಡಿ ಬೀಳೂರು ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದ ಆರ್ ಗಣೇಶ್ ಸಿಟಿವಿ ನ್ಯೂಸ್ ಬಾಗೇಪಲ್ಲಿ